ಸ್ನೇಹಿತರೆ, ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಲಿಲ್ಲದೆ ನಡೆಯುತ್ತದೆ, ಬಾಯಿಲ್ಲದೆ ಮಾತಾಡುತ್ತದೆ, ಇದು ಯಾವುದು? ಎ ಗಾಳಿ, ಬಿ ಪತ್ರಿಕೆ, ಸಿ ನದಿ. ಉತ್ತರ ಸಿ ನದಿ. ಒಂದೇ ಮನೆಯಲ್ಲಿದೆ, ಒಂದೇ ಬಣ್ಣದವಳು, ಎರಡು ಹೆಸರಿದ್ದಾಳೆ, ಇದು ಯಾವುದು? ಎ ದೀಪ, ಬಿ ಬಾಣಲೆ, ಸಿ ಮಜ್ಜಿಗೆ. ಉತ್ತರ ಸಿ ಮಜ್ಜಿಗೆ. ಬಾಯಿಲ್ಲ, ಆದರೆ ದಿನವಿಡೀ ಹಕ್ಕಿಗಳ ಹಾಡು, ಇದು ಯಾವುದು? A Doordarshan, B radio, C ಬೆಳ್ಳಿಪತ್ರ. ಉತ್ತರ ಬಿ ರೇಡಿಯೋ. ಮನೆ ಕಟ್ಟಿದರೂ ತಾನು ಒಳ ಹೋಗುವುದಿಲ್ಲ, ಹೊರ ನಿಂತು ಉಳಿದವರನ್ನು ರಕ್ಷಿಸುತ್ತದೆ, ಇದು ಯಾವುದು? ಎ ತಾಳೆ, ಬಿ ಬಾಗಿಲು, ಸಿ ಮನೆ ಗೇಟು. ಉತ್ತರ ಸಿ ಮನೆ ಗೇಟು. ಊಟ ಇಲ್ಲ, ಎಷ್ಟು ತಿಂದರೂ ಹಸಿವಾಗುತ್ತದೆ, ಇದು ಯಾವುದು? ಎ ಹೂಡುಗೋಲೆ, ಬಿ ಬಾವಿ, ಸಿ ಹೊಂಡ. ಉತ್ತರ ಬಿ ಬಾವಿ. ಹತ್ತುವುದಿಲ್ಲ, ಇಳಿಯುವುದಿಲ್ಲ, ಆದರೆ ಹತ್ತಿ ಇಳಿಯುವಂತೆ ಕಾಣಿಸುತ್ತದೆ, ಇದು ಯಾವುದು? ಎ ಗಡಿಯಾರ, ಬಿ ಮಿನುಗುಣಿಗೆ, ಸಿ ನಕ್ಷತ್ರ. ಉತ್ತರ ಸಿ ನಕ್ಷತ್ರ. ಕಣ್ಣಿಲ್ಲ, ಆದರೆ ನೋಡುತ್ತದೆ, ಕೈಯಿಲ್ಲ, ಆದರೆ ಹಿಡಿದಿಡುತ್ತದೆ, ಇದು ಯಾವುದು? ಎ ಕನಸು, ಬಿ ಕ್ಯಾಮೆರಾ, ಸಿ ಬಲೆ. ಉತ್ತರ ಎ ಕನಸು. ಹುಟ್ಟು ಹತ್ತಿದರೆ ಬೆಳಕು ಹರಡುತ್ತದೆ, ಸಾಯುವುದರಲ್ಲಿ ಕತ್ತಲೆ, ಇದು ಯಾವುದು? ಎ ದೀಪ, ಬಿ ಚಂದ್ರನು, ಸಿ ಮಿಂಚು. ಉತ್ತರ ಎ ದೀಪ. ತಲೆಯಿಲ್ಲ, ಕಾಲಿಲ್ಲ, ಆದರೆ ಮನೆ ತುಂಬಾ ಓಡುತ್ತದೆ, ಇದು ಯಾವುದು? ಎ ಹಗ್ಗ, ಬಿ ವಿದ್ಯುತ್, ಸಿ ಗಾಳಿ.
ಉತ್ತರ ಸಿ ಗಾಳಿ. ಒಂದರೊಳಗೆ ಇನ್ನೊಂದು, ಎರಡೂ ಉಪಯುಕ್ತ, ಇದು ಯಾವುದು? ಎ ತೆಂಗಿನಕಾಯಿ ಮತ್ತು ನೀರು, ಬಿ ಬಾಣಲೆ ಮತ್ತು ಅದರ ಮುಚ್ಚಳ, ಸಿ ಪೆನ್ ಮತ್ತು ಇಂಕ್. ಉತ್ತರ ಎ ತೆಂಗಿನಕಾಯಿ ಮತ್ತು ನೀರು. ಮಾತು ಇಲ್ಲ, ಮನುಷ್ಯನ ಕಷ್ಟ ಗೊತ್ತಾಗುತ್ತದೆ, ಇದು ಯಾವುದು? ಎ ಹೃದಯ, ಬಿ ಕಣ್ಣೀರು, ಸಿ ಕೈಚಿಹ್ನೆ. ಉತ್ತರ ಬಿ ಕಣ್ಣೀರು. ಜ್ಞಾನದ ಕುಡಿಯು, ನೀರಿಲ್ಲದ ಬಾವಿ, ಇದು ಯಾವುದು? ಎ ಪುಸ್ತಕ, B class room, C computer. ಉತ್ತರ ಎ ಪುಸ್ತಕ. ಸ್ನೇಹಿತರೆ, ನಿಮಗೆ ಎಷ್ಟು ಪ್ರಶ್ನೆಗೆ ಉತ್ತರ ಗೊತ್ತಿತು ಅನ್ನೋದನ್ನ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.